ಈ ಒಂದು ಸಮ್ಮೇಳನದ ಪ್ರಾಸ್ತಾವಿಕ ನುಡಿಗಳು ರಾಜ್ಯ ದಲಿತ ಸಾಹಿತ್ಯ ಪರಿಷತ್ ರಾಜ್ಯ ಘಟಕದ ಉಪಾಧ್ಯಕ್ಷರು ಡಾಕ್ಟರ್ YM. Bhajantri sir ಅವರನ್ನ ಪ್ರಾಸ್ತಾವಿಕ ನುಡಿಗೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ.
ವೇದಿಕೆಯ ಮುಂಭಾಗದಲ್ಲಿರುವ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಜೈ ಭೀಮ್ ವಂದನೆಗಳನ್ನು ಅಭಿವ್ಯಕ್ತಿಸ್ತಾ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಂದು ಒಂದು ಪ್ರಶ್ನೆ ತಮ್ಮ ಎದುರುಗಡೆ ಇಟ್ಟು ನನ್ನ ಆಲೋಚನೆಯನ್ನು ಮುಗಿಸ್ತೇನೆ. ಈಗಾಗಲೇ ಕೋಲ್ಕಾರ್ ಸರು ಪ್ರಾಸ್ತಾವಿಕ ಸ್ವರೂಪದಲ್ಲಿಯೇ ಮಾತಾಡಿದ್ದುಂಟು. ಆತ್ಮೀಯರೇ, ತಮಗೆಲ್ಲ ಗೊತ್ತದ, ಭಾರತಕ್ಕೆ 75ನೆಯ ಅಮೃತ ಮಹೋತ್ಸವದ ಸಂದರ್ಭ. ಭಾರತಕ್ಕೆ 75, ದಲಿತ ಸಾಹಿತ್ಯ ಪರಿಷತ್ತಿಗೆ 25. ಅದು 75, ಇದು 25. 75ರೊಳಗಡೆ 25ಕ್ಕೆ ಸಾಮಾಜಿಕ ನ್ಯಾಯ ಸಿಕ್ಕಿದೆಯೇ ಎನ್ನುವ ಪ್ರಶ್ನೆಯನ್ನು ತಮ್ಮ ಮುಂದೆ ಇಟ್ಟು 3 ನಿಮಿಷಗಳಲ್ಲಿ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತೇನೆ. ಬೆಳ್ಳಿ ಸಂಭ್ರಮದಲ್ಲಿ ಇರ್ತಕ್ಕಂಥ ದಲಿತ ಸಾಹಿತ್ಯ ಪರಿಷತ್ತು ಆ ನಿಮಿತ್ತ ಪ್ರಬುದ್ಧ ಭಾರತದ ಕನಸನ್ನು ಹೊತ್ತುಕೊಂಡು 10ನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನಕ್ಕೆ ತಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೀರಿ. ಈ ನೆಲದ ಸಾಹಿತ್ಯಿಕ, ಸಾಮಾಜಿಕ, ಸಾಂಸ್ಕೃತಿಕ ಲೋಕಕ್ಕೆ ಅತ್ಯಮೂಲ್ಯವಾದ ಕೊಡುಗೆಯನ್ನು ನೀಡುವ ಮೂಲಕ ಈ ನಾಡಿನ ಹಿರಿಯರು, ಹಿರಿಯ ಚಿಂತಕರು, ಹಿರಿಯ ಸಾಹಿತಿಗಳು ಆಗಿರ್ತಕ್ಕಂಥ ಪ್ರೊಫೆಸರ್ ಎಚ್.ಟಿ. ಪೋತೆ ಸರ್ ಅವರು ಬೆಳ್ಳಿ ಹಬ್ಬದ ಸಂಭ್ರಮದ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವುದಕ್ಕೆ ನಮಗೆಲ್ಲ ತುಂಬ ಹೆಮ್ಮೆ ಮತ್ತು ಅಭಿಮಾನದ ಸಂಗತಿ. ಆ ಕಾರಣಕ್ಕಾಗಿ ರಾಜ್ಯ ದಲಿತ ಸಾಹಿತ್ಯ ಪರಿಷತ್ತಿನ ಪರವಾಗಿ, ವೇದಿಕೆಯ ಮೇಲಿರುವ ಎಲ್ಲರ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಔಚಿತ್ಯಪೂರ್ಣವಾಗಿ 2 ದಿನ ನಡೆಯುವಂಥ ಈ ಸಮ್ಮೇಳನದ ಉದ್ಘಾಟನಾ ಸಮಾರಂಭ, ಈ ಸಮಾರಂಭದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ, ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಬಂತೇಜಿ ಸ್ವಾಮೀಜಿಯವರೇ, ಉದ್ಘಾಟನೆ ಮಾಡ್ತಕ್ಕಂಥ ಮಾನ್ಯ ಸಚಿವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಶಾಸಕರೇ, ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪತ್ರಕರ್ತ ಸ್ನೇಹಿತರೇ, ಬಂಧುಗಳೇ, ತಮಗೆಲ್ಲ ನನ್ನ ಶರಣು ಶರಣಾರ್ಥಿಗಳು ಮತ್ತು ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ದಲಿತ ಸಾಹಿತ್ಯ ಪರಿಷತ್ತು 25 ವರ್ಷ ತುಂಬ ಸಂಕಷ್ಟದಲ್ಲಿ ಬೆಳೆದು ಬಂದಿದೆ. ಅದರ 25 ವರ್ಷದ ಹೆಜ್ಜೆಗಳಲ್ಲಿ ಬಹುತೇಕ ಅದರೊಳಗಡೆ ಬೆವರ ಹನಿಗಳದಾವ. ಆ ಬೆವರ ಹನಿಗಳು, ಆ ಹನಿಗಳಲ್ಲಿ ಸಸಿ ಒಡಿಬೇಕು. ನಾವು ಪ್ರಬುದ್ಧ ಭಾರತ ಅಂತ ಒಂದು ಟೈಟಲ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಪ್ರಬುದ್ಧ ಭಾರತ ಅನ್ನೋ ಟೈಟಲ್ ಸಾರ್ಥಕ ಆಗಬೇಕು ಅಂತ ಕೇಳಿದ್ರೆ ಅದು ನಡೆದ ಹೆಜ್ಜೆಗಳಲ್ಲಿ ಬೆವರ ಹನಿಗಳದಾವ. ಆ ಬೆವರ ಹನಿಗಳೊಳಗ ಸಸಿಗಳು ನಾಟಬೇಕು, ಅವು ಮರ ಆಗಬೇಕು, ಹೆಮ್ಮರ ಆಗಬೇಕು. ಆಗಿ ನಮ್ಮವರಿಗೆಲ್ಲ ನೆರಳನ್ನು ಹಣ್ಣನ್ನು ನೀಡಿದರೆ ಮಾತ್ರ ಇಂಥ ಒಂದು ದೊಡ್ಡ ಆಶಯ ದಲಿತ ಸಾಹಿತ್ಯ ಪರಿಷತ್ತಿಗಿದೆ. ಹೀಗೆ ನೀಡಿದರೆ ಮಾತ್ರ ಭಾರತ ಪ್ರಬುದ್ಧವಾದ ಭಾರತ ಆಗೋದಕ್ಕೆ ಸಾಧ್ಯ ಐತಿ. ಸರ್ಕಾರದ ಆಂಶಿಕ ಮತ್ತು ಸಮಾಜದ ಸಹಕಾರದೊಂದಿಗೆ ಮುನ್ನಡೆಯುತ್ತಿರುವ ಪರಿಷತ್ತು 50ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಪ್ರಕಟ ಮಾಡ್ಯದ. ಅದರ ಜೊತೆಗೆ ಪ್ರತಿ ವರ್ಷ ಇಂಥ ಸಮ್ಮೇಳನಗಳನ್ನು, ಗೋಷ್ಠಿಗಳನ್ನು, ಅದರ ಜೊತೆಗೆ ಒಂದಿಷ್ಟು ಪುಸ್ತಕ ಬಹುಮಾನಗಳನ್ನು, ಸಾಧಕ ಶ್ರೀ ಪ್ರಶಸ್ತಿಗಳನ್ನು, ಗೌರವ ಪ್ರಶಸ್ತಿಗಳನ್ನು ಮತ್ತು ಸಾಧಕರಿಗೆ ಸನ್ಮಾನವನ್ನು ಮಾಡುತ್ತಲೇ ಬಂದಿದೆ. ಇದರಲ್ಲಿ ದಲಿತ ಸಾಹಿತ್ಯ ಪರಿಷತ್ತು ಅಂತಂದ್ರೆ ಬರೀ ಇದು ಕೆಳವರ್ಗದವರ ಸೀಮಿತವಾದ ದಲಿತರಿಗೆ ಮಾತ್ರ ಇದು ಸೀಮಿತವಾಗಿರ್ತಕ್ಕಂಥದ್ದು ಅಲ್ಲ. ದಲಿತ ಪರ ಆಶಯಗಳನ್ನು, ದಲಿತ ಪರ ಚಿಂತೆಗಳನ್ನು ಮತ್ತು ಕಾಳಜಿಗಳನ್ನು ಇಟ್ಟುಕೊಂಡವರೆಲ್ಲ ಈ ಸಮ್ಮೇಳನಗಳಲ್ಲಿ ಪಾಲ್ಗೊಳ್ಳುತ್ತಾರೆ ಎನ್ನುವುದು ನಮ್ಮ ಪರಿಷತ್ತಿನ ಕಣ್ಣು ಮುಂದಿನ ಆಶಾದಾಯಕ ಸಂಗತಿ. ದಲಿತ ಸಾಹಿತ್ಯ ಪರಿಷತ್ತು ತಾವು ಗಮನಿಸಬೇಕಾದ ಸಂಗತಿ, ಇದು ಜಾತಿಯ ಸಂಘಟನೆಯಲ್ಲ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ದಲಿತ ಲೋಕ ಎಡ ಮತ್ತು ಬಲ ಹಾಗೆಯೇ ಇತರ ಸಣ್ಣ ಸಣ್ಣ ಗುಂಪುಗಳಾಗಿ ಒಡೆದು ಛಿದ್ರವಾಗುತ್ತಲೇ ಹೋಗುತ್ತಿದೆ. ಹೀಗೆ ಒಡೆದು ಛಿದ್ರವಾಗುತ್ತಿರುವ ದಲಿತ ಲೋಕವನ್ನ ಸಾಹಿತ್ಯಿಕವಾಗಿ ಒಂದೆಡೆಗೆ ಕೂಡಿಸಿರ್ಬೇಕಂತ ಒಗ್ಗೂಡಿಸ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ದಲಿತ ಸಾಹಿತ್ಯ ಪರಿಷತ್ತಿಗದ. ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಾಹಿತ್ಯ ಪರಿಷತ್ತು ನಮ್ಮ ಲೋಕದ ನಮಗಿರುವ ಎರಡು ಕಣ್ಣುಗಳು. ದಲಿತ ಸಂಘರ್ಷ ಸಮಿತಿ ಚಳುವಳಿಯ ಮೂಲಕ ಸಾಮಾಜಿಕ ನ್ಯಾಯವನ್ನು ತಂದುಕೊಡಲು ಪ್ರಯತ್ನಿಸಿದರೆ, ದಲಿತ ಸಾಹಿತ್ಯ ಪರಿಷತ್ತು ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅದು ಸಂಘಟನೆಯನ್ನು, ಅದ್ರ ಜೊತೆಗೆ ನಮ್ಮಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ ಅದು ಪ್ರಯತ್ನ ಮಾಡ್ತತಿ ಎನ್ನುವುದನ್ನು ನಾವೆಲ್ಲ ಗಮನಿಸಬೇಕು. ರಾಜ್ಯದಲ್ಲಿ ಹರಿದು ಹಂಚಿ ಹೋಗುತ್ತಿರುವ ಎಲ್ಲ ತಳ ಸಮುದಾಯಗಳನ್ನು ಒಗ್ಗೂಡಿಸಿಕೊಂಡು ಕರ್ನಾಟಕದಲ್ಲಿ ಯಾವುದಾದರೂ ಒಂದು ಸಾಹಿತ್ಯಿಕ ಪರಿಷತ್ತಾಗಲಿ ಅಥವಾ ಒಂದು ಸಂಸ್ಥೆ ನಡೆದಿತ್ತು ಅಂತ ಕೇಳಿದರೆ ಅದು ದಲಿತ ಸಾಹಿತ್ಯ ಪರಿಷತ್ತು ಮಾತ್ರ ಎಂದು ಹೇಳೋದಕ್ಕೆ ಒಬ್ಬ ಪದಾಧಿಕಾರಿಯಾಗಿ ನನಗೆ ತುಂಬ ಹೆಮ್ಮೆ ಮತ್ತು ಸಂತೋಷ ಅನ್ನಿಸ್ತದ. ಹೀಗೆ ನಮ್ಮೆಲ್ಲರನ್ನು, ಎಲ್ಲ ಸಮುದಾಯಗಳನ್ನು ಕೂಡಿಸಿಕೊಂಡು ಮುನ್ನಡೆಯುವಂಥ ಈ ಸಂದರ್ಭದಲ್ಲಿ ನಾನು ನೆನಪಿಸಲೇಬೇಕಾದ ಹೆಸರು ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅರ್ಜುನ್ ಗೊಳಸಂಗಿಯವರು. ಬಹುತೇಕ ನಮ್ಮ ಕಷ್ಟಗಳನ್ನು ತಮ್ಮೆದುರಿಗೆ ಹೇಳುವ ಸಂದರ್ಭ ಇದಲ್ಲ. ಆದಾಗ್ಯೂ ಕೂಡ ಅವರು ಇಡೀ ಕರ್ನಾಟಕದ ತಳ ಸಮುದಾಯಗಳನ್ನೆಲ್ಲ, ಛಿದ್ರ ಛಿದ್ರವಾಗತಕ್ಕಂಥ ಎಲ್ಲ ಸಮುದಾಯಗಳನ್ನೆಲ್ಲ ಒಂದು ಕಡೆಗೆ ಒಂದು ವೇದಿಕೆಯಲ್ಲಿ ಕೂಡಿಸಿಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಲಾಸ್ಟ್ ಕೊನೆ ಮಾತು, ಏನು ಹೆಚ್ಚಿಗೆ ಹೇಳೋದಿಲ್ಲ ಅಂತ ಆಗಲೇ ಹೇಳಿದ್ದೆ. ಈ ದಲಿತ ಸಾಹಿತ್ಯ ಪರಿಷತ್ತು ನನ್ನ ದೃಷ್ಟಿಯೊಳಗೆ ನಾನು ತಿಳ್ಕೊಂಡಂಗ ಅದು ಹೆಂಗದ ಅಂತ ಕೇಳಿದ್ರೆ, ಉತ್ತರ ಕರ್ನಾಟಕದೊಳಗೆ ಹೊತ್ತುಕೊಳ್ಳೋದಕ್ಕೆ ಭಾಳ ಫೇಮಸ್ ಆಗಿರೋ ಒಂದು ಹಾಸಿಗೆ ಯಾವುದು ಅಂತ ಕೇಳಿದ್ರೆ ಅದು ಕೌದಿ. ದಲಿತ ಸಾಹಿತ್ಯ ಪರಿಷತ್ತು ಕೌದಿ ಇದ್ದಂಗದ. ಇದರೊಳಗಡೆ ಪೀಸ್ ಪೀಸ್ ಜನ ಅದಾರ. ಕೌದಿ ಒಳಗಡೆ ಪೀಸ್ ಪೀಸ್ ಆಗಿರ್ತಕ್ಕಂಥ ಹರಿದ ಬಟ್ಟೆಗಳು, ಕತ್ತರಿಸಿದ ಬಟ್ಟೆಗಳು, ನಿರುಪಯೋಗಿ ಎನ್ನಬಹುದಾದ ಅನೇಕ ಬಟ್ಟೆಗಳನ್ನು ಹೊಲಿದು ಹೊಲಿದು, ಹೊಲೆಯೋರು ಭಾಳ ಗಟ್ಟಿ ಬೇಕು ಮತ್ತು ಪೇಷನ್ಸ್ ಬೇಕು. ಅದಕ್ಕೆ ನಾನು ಅರ್ಜುನ್ ಗೊಳಸಂಗಿ ಅವರು ನೆನೆಸಿದ್ದು. ಅವುಗಳನ್ನೆಲ್ಲ ಒಂದು ಕಡೆಗೆ ಅರಿವಿಗಳನ್ನು ಜೋಡಿಸಿ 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 ಒಂದು ಉತ್ತಮವಾದಂಥ ಕೌದಿಯನ್ನು ತಯಾರು ಮಾಡಿದಾಗ ಅದು ಬೆಚ್ಚಗೆ ಇರೋದಕ್ಕೆ ಸಾಧ್ಯದ. ಹಾಗಾಗಿ ದಲಿತ ಸಾಹಿತ್ಯ ಪರಿಷತ್ತು ಅದು ಒಂದು ಉತ್ತಮವಾಗಿ ಕಾಳಜಿಪೂರ್ವಕವಾಗಿ ಹೆಣೆದಿರ್ತಕ್ಕಂಥ ಒಂದು ದೊಡ್ಡ ಕೌದಿ, ಅದು ನಮಗೀಗ ಕಾವು ನೀಡುತ್ತದೆ ಎನ್ನುವುದು ಸಂತೋಷದಾಯಕವಾದಂಥ ಸಂಗತಿ. ಆತ್ಮೀಯರೇ, ದಲಿತ ಸಾಹಿತ್ಯ ಪರಿಷತ್ತು ಎತ್ತುಗೊಂಡವರ ಕೂಸದ, ಇದು ಎತ್ತುಗೊಂಡವ್ರ ಕೂಸದ. ಹಾಗಾಗಿ ಸರ್ಕಾರ ಈ ಕೂಸನ್ನು ಎತ್ಕೊಳ್ಬೇಕು, ಸಮಾಜ ಈ ಕೂಸನ್ನು ಎತ್ಕೊಳ್ಬೇಕು. ಎತ್ಕೊಂಡು ಅದನ್ನು ಪಾಲನೆ ಪೋಷಣೆ ಮಾಡಿದರೆ ಮುಂದೆ ಬರುವಂಥ 50ನೇ ವರ್ಷದ ಆಚರಣೆ ಆಗಲಿ, 75ನೇ ವರ್ಷದ ಆಚರಣೆ ಆಗಲಿ, ಇವುಗಳನ್ನು ಮತ್ತೆ ಬಿಜಾಪುರದಲ್ಲಿಯೇ ನಡಿಬೇಕು. ಈಗಾಗಲೇ ಒಂದನೇ ಸಮ್ಮೇಳನ ಸಿದ್ಧಲಿಂಗಯ್ಯನವರ ಸರ್ವಾಧ್ಯಕ್ಷತೆಯಲ್ಲಿ ಬಿಜಾಪುರದಲ್ಲೇ ನಡೆದದ. 75ನೇ ಅಮೃತ ಮಹೋತ್ಸವ ಇದೇ ಬಿಜಾಪುರದ ಇದೇ ಹಾಲ್ನಲ್ಲಿ ನಡೆಯುವಂತಾಗಲಿ ಎಂದು ಆಶಿಸುತ್ತಾ, ಅದರ ಜೊತೆಗೆ ಇಂಥ ಒಂದು ಅದ್ಭುತವಾದ ಸಮ್ಮೇಳನಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ತಮ್ಮೆಲ್ಲರನ್ನ ಒಂದು ಮತ್ತೊಮ್ಮೆ ನಾನು ಸ್ವಾಗತಿಸುತ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳೊಂದಿಗೆ ವಿರಾಮವನ್ನು ನೀಡುತ್ತೇನೆ. ಒಂದು ಪ್ರಶ್ನೆ 75 25 ಇಡೀ ಸಮ್ಮೇಳನದ ಮಧ್ಯದಲ್ಲಿ ಚರ್ಚೆಯಾಗಬೇಕೆಂಬುದನ್ನೇ ದಲಿತ ಸಾಹಿತ್ಯ ಪರಿಷತ್ತದ ತುಂಬು ಹೃದಯದ ಆಶಯ. ತಮಗೆಲ್ಲ ವಂದನೆಗಳು, ಅಭಿವಂದನೆಗಳು.
ಸಮ್ಮೇಳನದ ಪ್ರಾಸ್ತಾವಿಕ ನುಡಿಗಳು ನುಡಿದಂಥ ಮಾನ್ಯ ಶ್ರೀ ವೈ.ಎಂ. ಭಜಂತ್ರಿ ಸರ್ ಅವರಿಗೆ ಧನ್ಯವಾದಗಳು.